ಇವಕ್ಕೇನು ಹೇಳ್ತಿದ್ರ? ಹಾಂ, ಒಂದು ಹತ್ತು. ಇನ್ನೂ ಅಲ್ಲಾಗಿಲ್ವಾ?
ಎರಡಲ್ಲಿ ಎರಡು.
ಎರಡಲ್ಲ ಐತೆ.
ಹಾಂ, ಎರಡು ಎರಡಲ್ಲ.
ಒಂದು ಹತ್ತು ಹೇಳ್ತಾವ್ರೆ ನೋಡಿ, ಎರಡು ಅಲ್ಲ ಐತೆ, ಎರಡಲ್ಲ ಐತೆ. ಆರಾಮ ಮಾಡೇವಣ್ಣ, ಕೆಲಸ ಮಾಡೇವೆ. ಯಾವೂರು?
ಚಿಕ್ಕೊಟ್ಲಿಕೆರೆ.
ಚಿಕ್ಕತೊಟ್ಲಕೆರೆ. ಇವಕ್ಕೇನು ಹೇಳಿದ್ರ?
ನಲವತ್ತು ನಲವತ್ತು ಇನ್ನು ಒಂಟಿ
ಹಾಂ, ಒನ್ ಟ್ವೆಂಟಿನಾ? ಒಂಟಿ ನಲ್ವತ್ತು. ಇದಕ್ಕೆ ತೊಂಬ ಎಂಬತ್ತೈದು ಸಾವಿರ ನೋಡಿ ಹೇಳ್ತಾ ಇದ್ದಾರೆ ಇದಕ್ಕೆ. ಇನ್ನು ಒಂದು ವರ್ಷದ ಕರ ಇರ್ಬೇಕಿದು. ಎಂಬತ್ತೈದು ಹೇಳ್ತಾ ಇದ್ದಾರೆ. ಅದು ನಲ್ವತ್ತಾ? ಇದಕ್ಕೆ? ಹಾಂ, ಇವೆರಡು ಜೋಡಿನಾ? ಎರಡರಿಂದ ಎಂಬತ್ತು. ಹಾಂ ಹಾಂ ನೋಡಿ ಜೋಡಿ ಇವು ಎರಡರಿಂದ ಎಂಬತ್ತು ಹೇಳ್ತಾ ಇದ್ದಾರೆ. ಓಕೆ.
ಒಂದು ಹತ್ತು ಹೇಳ್ತಾ ಇದ್ದೀವಿ.
ಹಾಂ,
ಒಂದು ನಲ್ವತ್ತಿದೆ.
ಒಂದು ನಲ್ವತ್ತು. ಅಲ್ಲೋ
ಎರಡು ಎರಡಲ್ಲ ಆಗೋಗ್ಯಾವ, ಕೊಟ್ಟಿದ್ದೀವಿ.
ಆಗೋಗವ? ಹಾಂ ಹಾಂ ಯಾವ್ಯಾರು ತಗೊಂಡ್ರು?
ಇವು ಶಿವಮೊಗ್ಗ.
ಶಿವಮೊಗ್ಗ. ಹಾಂ ಯಜಮಾನ ನಮಸ್ತೆ.
ನಮಸ್ಕಾರ ಸರ್.
ಏನು ಹೇಳಿದ್ರ?
ಅರವತ್ತೈದು ಹೇಳ್ತೀನಿ.
ಅರವತ್ತೈದು.
ಹಾಂ,
ಕರುಗಳ, ಹಸುಗಳ, ಹೋರಿಗಳು?
ವರ್ಗಳು ವರ್ಗಳು ಮಳ್ಳೂರು, ತುಂಗ ತುಮಕೂರು ಹತ್ರ ಮಳ್ಳೂರು.
ಹೋರಿಗಳು. ಯಾವೂರು? ತುಮಕೂರದ ಹತ್ರ ಮಳ್ಳೂರು.
ಮಳ್ಳೂರು.
ಹಾಂ ಹಾಂ ಯಾವಾಗ ಬನ್ರಿ?
ನಾವು ಇವತ್ತಿಗೆ ಮೂರು ದಿವಸ ಆಯ್ತು.
ಮೂರು ದಿನ ಆಯಿತು.
ಹಾಂ,
ಹಾಂ ಹಾಂ ಯಾರ ಕೇಳೋರಾ?
ಕೇಳ್ತಾರೆ, ಓದ್ತಾರೆ ಸ್ವಾಮಿ.
ಎಷ್ಟು ಕೇಳೋರೆ?
ಕೇಳ್ತಾರೆ, ಅರವತ್ತು ಒಳಗೆ ಕೇಳ್ತಾವ್ರೆ.
ಹಾಂ, ನೀವು?
ನಾವು ಅರವತ್ತೈದು ಹೇಳ್ತಾ ಇದೀಯಪ್ಪ.
ಹಾಂ ಹಾಂ ಸರಿ ಸರಿ, ಒಳ್ಳೇದು.
ಒಳ್ಳೆ ಸರ್.
ಹಂಗೆ ನಿಂತ್ಕೊಳ್ಳಿ. ಯಜಮಾನ ನಮಸ್ತೆ. ಯಾವೂರು?
ನರಗುಂದ.
ನರಗುಂದ. ಅಲ್ಲಿಂದ ಬಂದಿದ್ದೀರಾ?
ಹ್ಞೂ.
ಊರುಗಳು ನೋಡ್ತಾಂಡ್ರ?
ಹಾಂ, ತೊಗೊಂಡಿಲ್ಲ ರೀ, ಇನ್ನೂ ಈಗ ಬಂದೇವಿ.
ಇನ್ನ ಈಗ ಬಂದ್ರಿ, ನೋಡ್ತಾ ಇದ್ದೀರಾ?
ಹ್ಞೂ.
ಹ್ಞೂ, ಎಲ್ಲ ಎಷ್ಟು ಜೊತೆ ತಗೊಂಡೋಗ್ತೀರಾ?
ಆರು ರೀತಿ ಬೇಕು ನಮ್ಗೆ.
ಆರು ಜೊತೆ ಬೇಕು.
ಆರು ರೀತಿ.
ಆರು ಜೊತೆ.
ಹಾಂ ಹಾಂ ಯಾವ ರೇಟಲ್ಲಿ?
ಒಂದು ಐದು, ಒಂದು ಹತ್ತು, ಒಂದು ಇಪ್ಪತ್ತರ ಮಟ ತಗೊಂತೀವಿ
ಹಾಂ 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 ನಾನು ನೋಡ್ತಾ ಇದ್ದೀರಾ ನೋಡಿ, ಒಳ್ಳೆ ಓರಿಗಳು ಸಿಗ್ತವೆ.
ನೋಡಿ.
ಏನು ಒಳ್ಳೇದು. ಅಣ್ಣ ನಿಮ್ಮ ಓರಿ
ನಮ್ಮ ಅಣ್ಣ, ನಾವು ಒಂದು ನಲ್ವತ್ತು ಹೇಳಿದ್ದೀವಿ.
ಏನು ಹೇಳಿದ್ರ? ಒಂದು ನಲ್ವತ್ತೈದಾ?
ಹಾಂ,
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ ಇಲ್ಲ ಅಣ್ಣ,
ಯಾವೂರು?
ನಮ್ಮದು ಸೋದರಳ್ಳಿ ಅಣ್ಣ, ಇಲ್ಲೇ ಪಕ್ಕದೂರು.
ಸೋದೇನಹಳ್ಳಿ.
ನಿಮ್ಮ ಮನೆ ಮನೇಲಿ ಇಟ್ಟಿದ್ದ ತಂದಿದ್ದ ನೀವು?
ಅಣ್ಣ, ತಂದಿರೋದಣ್ಣ.
ಎಲ್ಲಿ?
ಹಾಂ, ಹಳ್ಳಿ ಮೇಲೆ ತಂದಿರೋದು.
ಹಳ್ಳಿ ಮೇಲೆ ತಂದಿದ್ರಿ.
ಯಾವ ಚಾನಲ್ ಅಣ್ಣ?
ಕರುನಾಡ ಕ್ರಿಯೇಷನ್. ಆರಾಮ ಮಾಡ್ಯಾವ?
ಹಾಂ, ಮಾಡೋಣ.
ನಿಮ್ಮ ಹೆಸರು?
ರಮೇಶ್ ಅಂತಣ್ಣ.
ರಮೇಶ್.
ಹೌದು.
ಫೋನ್ ನಂಬರ್ ಹೇಳಿ.
Nine seven four one nine eight three four zero six.
ಹಾಂ ಹಾಂ ಅಣ್ಣ, ನಿಮ್ಮ ಅವರೇ
ನಮ್ಮ ಅಣ್ಣ.
ಏನು ಹೇಳಿದ್ರ?
ನಾವು ಒಂದು ನಲ್ವತ್ತು ಹೇಳಿದ್ದೀವಿ.
ಒಂದು ನಲ್ವತ್ತೈದಾ?
ಹಾಂ.
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ ಇಲ್ಲ ಅಣ್ಣ.
ಯಾವೂರು?
ನಮ್ಮ ಸೋದರಳ್ಳಿ ಅಣ್ಣ, ಇಲ್ಲೇ ಪಕ್ಕದೂರು.
ಸೋದೇನಹಳ್ಳಿ. ನಿಮ್ಮ ಮನೆ ಮನೇಲಿ ಇಟ್ಟಿದ್ದ ತಂದಿದ್ದ ನೀವು?
ಅಣ್ಣ, ತಂದಿರೋದಣ್ಣ.
ಎಲ್ಲಿ?
ಹಾಂ, ಹಳ್ಳಿ ಮೇಲೆ ತಂದಿರೋದು.
ಹಳ್ಳಿ ಮೇಲೆ ತಂದಿದ್ರಿ.
ಯಾವ ಚಾನಲ್ ಅಣ್ಣ?
ಕರುನಾಡ ಕ್ರಿಯೇಷನ್. ಆರಾಮ ಮಾಡ್ಯಾವ?
ಹಾಂ, ಮಾಡೋಣ.
ನಿಮ್ಮ ಹೆಸರು?
ರಮೇಶ್ ಅಂತಣ್ಣ.
ರಮೇಶ್.
ಹೌದು.
ಫೋನ್ ನಂಬರ್ ಹೇಳಿ.
Nine seven four one nine eight three four zero six.
ಹಾಂ ಹಾಂ ಅಣ್ಣ, ನಿಮ್ಮವ ಏನು ಹೇಳಿದ್ರ?
ಇವ ಒಂದು ಲಕ್ಷ ಐದು ಸಾವಿರ ಹೇಳ್ತೀವಿ.
ಒಂದು ಲಕ್ಷ ಐದು ಸಾವಿರ ಹೇಳಿದಿರ. ಲಕ್ಷ ಬಂದರೆ ಬಿಡ್ತೀರಾ? ಅಲ್ಲೋ ಕಲ್ತಾವ?
ಅಲ್ಲಿ ಕಲ್ತೇವೆ.
ಯಾವೂರು? ಮಧುಗಿರಿ ಎಚ್ ಶೆಟ್ಟಳ್ಳಿ. ಹಾಂ ಹಾಂ ಆರಾಮ ಮಾಡ್ಯಾವ? ಟೈರ್ ಗಾಡಿ ಹೊಡೆದವೆ.
ಮಣ್ಣಿನ
ಹಾಂ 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 ನಿಮ್ಮ ಹೆಸರು?
ಲಿಂಗೇಶ್.
ಲಿಂಗೇಶ್. ಯಾವ ಜಾತ್ರೆಗೆ ಹೋಗಿದ್ರಿ?
ನಾವು ಎಲ್ಲಾ ಜಾತ್ರೆಗೆ ಹೋಗ್ತೀವಿ ಸರ್.
ಹಾಂ ಹಾಂ
ಯಾವ ಜಾತ್ರೆ ಕಟ್ಟಿದ ಜಾತ್ರೆ ಒಂದು ಬಿಡಲ್ಲ.
ಘಾಟಿಯಿಂದ ಬಂದಳ್ಳಿವರೆಗೂ, ಜೇಳೂರ್ವರೆಗೂ ಎಲ್ಲಾ ಜಾತ್ರೆಗೂ ಹೋಗ್ತೀವಿ.
ಹಾಂ ಹಾಂ ಚೇಳೂರು ಯಾವಾಗ?
ಆ, ಬಸವನ ಜಯಂತಿ ಹಬ್ಬಕ್ಕೆ.
ಬಸವನ ಜಯಂತಿಗೆ.
ಹ್ಮ್.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
Nine double one three eight double one nine eight one.
ಹಾಂ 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 ಯಾರು ನಿನ್ನೆ ಬಂದ್ರಾ?
ಮೊನ್ನೆ ದಿವಸ ಬಂದ್ವಿ.
ಮೊನ್ನೆ ನಾನು ಬಂದಿದ್ನಲ್ಲ.
ಮೊನ್ನೆ ದಿವಸ ಸಾಯಂಕಾಲ ಬಂದ್ವಿ.
ಇವ್ಯಾರವ? ಏನು ಹೇಳಿದ್ರ? ಒಂದು ಮೂವತ್ತು ಹೇಳಿದ್ರ? ಯಾವೂರು? ತಿಪ್ಪನಹಳ್ಳಿ. ಅವ ನಿಮ್ಮವ? ಅವಕ್ಕೇನು ಹೇಳವ್ರೆ? ಒಂದು ಅರವತ್ತು. ಅಲ್ಲೋ ಎರಡಲ್ಲ ನಾಲ್ಕಲ್ಲ ಒಂದು ಅರವತ್ತು. ತಿಪ್ಪನಹಳ್ಳಿ. ಯಾವ ತಾಲೂಕು?
ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು ತಿಪ್ಪನಹಳ್ಳಿ. ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜು.
ನಾಗರಾಜು. ಹಾಂ ಹಾಂ ಆರಾಮ ಮಾಡ್ಯಾವ ಅವು?
ಹ್ಞೂ ಮಾಡೆ.
ಏನು ಮರಿ ನಿನ್ನ ಹೆಸರು? ಹೋರಿ ಮಾರಕ್ಕೆ ಬಂದಿದ್ಯಾ? ಹಾಂ. ಇವ್ಯಾರವಣ?
ನಮ್ಮ
ಏನು ಹೇಳಿದ್ರ?
ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ.
ಹ್ಞೂ.
ಇನ್ನೂ ಎಲ್ಲಾಗಿಲ್ಲ ಅಲ್ವಾ?
ಇಲ್ಲ.
ಯಾವೂರವು?
ಬಿದಿಕೆರೆ ಸಿರಾ.
ಶಿರಾ ಬಿದ್ರಕೆರೆ.
ಹ್ಞೂ.
ನಿಮ್ಮ ಹೆಸರು?
ಮಾಲಿಂಗಪ್ಪ.
ಮಾಲಿಂಗಪ್ಪರು.
ಹ್ಞೂ.
ನಿಮ್ಮ ಮನೇಲಿ ಹುಡ್ತಾವ?
ಇಲ್ಲ, ತಗೊಂಡೋಗಿದ್ದವು.
ನೀವು ತಂದಿದ್ರಾ?
ಹ್ಞೂ.
ಹಾಂ ಹಾಂ. ಎಲ್ಲಿ?
ಇಲ್ಲೇ ಇದೇ ಜಾತ್ರೆಗೆ.
ಹಾಂ, ಹೋದ ವರ್ಷ ಬಡವನಹಳ್ಳಿ ಜಾತ್ರೆಗೆ ತಗೊಂಡಿದ್ರಿ, ಈ ವರ್ಷ ಮಾರಕ್ಕೆ ಬಂದಿದ್ರ?
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಹಾಂ ಹಾಂ.
ಕ್ಯಾಮ್ರಾ ಹೊಡಿತಾ ಇದ್ದಾವ ನೀನು, ಕಾಣ್ತಾ ನೋಡಿ, ಹಂಗೀಗ ಹೆಂಗ್ ಕಾಣ್ತಾ ಇದೆ ಅಂಬದ.
ಹ್ಞೂ.
ಬಂದ್ ನೋಡಿ ಈ ಕಡೆಗೆ ಕಾಣ್ತಾ ಇದೆ ನೋಡು.
ಹ್ಞೂ.
ಯಾರವಣ? ಏನು ಹೇಳಿದ್ರ? ಎರಡು ಲಕ್ಷದ ಹತ್ತು ಸಾವಿರ. ಅಲ್ಲೋ ಎರಡಲ್ಲ ಐತೆ, ಒಂದು ಎರಡಲ್ಲ ಐತೆ, ಇನ್ನೊಂದು ಅಲ್ಲಾಗಿಲ್ಲ. ಆರಾಮ ಮಾಡ್ಯಾವ? ಯಾವೂರು? ಕೋರ. ನಿಮ್ಮ ಹೆಸರು?
ಅಣ್ಣ ಕಿರಣ್ ಅಂತ.
ಕಿರಣ್. ಯಾವಾಗ ಬನ್ರಿ?
ಅಣ್ಣ ಮೊನ್ನೆ ಹಬ್ಬದ ದಿನ.
ಹಬ್ಬದ ದಿನ ಬಂದ್ರಿ. ಹಬ್ಬದ ದಿನ ನಾನು ಬಂದಿದ್ನಲ್ಲ, ಕಾಣಲಿಲ್ಲ.
ಇಲ್ಲ, ಬಂದಿದ್ದು ಸಂಜೆ ಒಂದು ಐದು ಐದೂವರೆ ಆಗಿತ್ತು.
ಸಂಜೆನಾ? ಹಾಂ ಹಾಂ ಹಾಂ. ಸಾಕಿರವ ಮನೆ ತಂದಿರವ?
ಅಣ್ಣ ನಾವು ಕೊಂಡಿರವು.
ಕೊಂಡಿರವು. ಎಲ್ಲಿ?
ಬೆಂಗಳೂರು ತಾವರೆಕೆರೆ.
ತಾವರೆಕೆರೆ. ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ, ಕೊಡನಹಳ್ಳಿ, ದಂಡಿಮಾರಿ, ಘಾಟಿ,
ಹಾಂ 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 ಹಾಂ
ಬೂಕ, ಒಂದು ಐದಾರು ಜಾತ್ರೆ ಮಾಡ್ತೀವಿ.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
ಡಬಲ್ ನೈನ್ ಸಿಕ್ಸ್ ಫೋರ್ ಒನ್ ಸೆವೆನ್ ಒನ್ six zero one.
ಹಾಂ ಹಾಂ ಹಾಂ. Corona?
ಹ್ಞೂ, ಕೋರನೆ.
ಹ್ಞೂ, ಸಾಕು ಬಿಡಿ.
ಏನು ಹೇಳಿದ್ರ ಸರ್?
ಒಂದು ಇಪ್ಪತ್ತೈದು ಒಂಟಿ ಅದು.
ಒಂದು ಇಪ್ಪತ್ತು ಹೇಳ್ತಿದ್ರ.
ಹಾಂ, ಒಂದು ಇಪ್ಪತ್ತೈದು.
ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಏಯ್,
ಯಾವೂರು?
ತುಮಕೂರು ತಾಲೂಕು, ಬೆಳ್ಳಾವಿ ಹೋಬಳಿ, ಚಿಕ್ಕಬೆಳ್ಳಾವಿ ಗ್ರಾಮ.
ಹಾಂ ಹಾಂ ನಿಮ್ಮ ಹೆಸರು?
ಪ್ರಸಾದ್ ಕುಮಾರ್.
ಪ್ರಸಾದ್ ಕುಮಾರ್. ಇದು ಬೀಜದವ್ರೇನಾ?
ಹಾಂ, ಬೀದಿದ್ದು.
ಎಲ್ಲಿ ತಂದಿದ್ರಿ?
ಯಾವ ಮನೇಲೆ ಸಾಕಿದ್ದು.
ಮನೆಯಲ್ಲೇ ಸಾಕಿದ್ರಿ? ಮನೆಯಲ್ಲೇ ಹುಟ್ಟಿತ್ತಾ? ಹಾಂ ಹಾಂ ಇದ್ರ ತಾಯಿ ಐತಾ?
ಇಲ್ಲ, ಮಾರು.
ಮಾರ್ಬಿಟ್ಟಿದ್ರ. ಹಸ್ಗಳಿಗೆ ಬಿಟ್ಟಿದ್ರಾ?
ಇಲ್ಲ, ಸ್ಕೂಲಿಗೆ ಬಿಟ್ಟಿಲ್ಲ.
ಇನ್ನೂ ಬಿಟ್ಟಿಲ್ಲ. ಯಾರ ಬೇಕಾದ್ರೆ ತಗೊಂಡೋಗ್ಬೋದು.
ತಗೊಂಡೋಗ್ಬೋದು.
ಹಾಂ ಹಾಂ ಮನೆಯಲ್ಲಿ ಓರಿ ಐತಾ ಇನ್ನೊಂದು ಬೇರೆ?
ಇಲ್ಲ, ಬೇರೆ ಇಲ್ಲ, ಇವು.
ಇವಾವ ಅಲ್ಲ, ಬೀಜದವ್ರು ಯಾವುದಿಲ್ಲ.
ಬೀಜದವ್ರು ಯಾವ ಇಲ್ಲ ಮನೆ.
ಹಾಂ ಹಾಂ ಇವಕ್ಕೇನು ಹೇಳಿದ್ರ?
ಇವಕ್ಕೊಂದು ನಲ್ವತ್ತೈದು.
ಒಂದು ನಲವತ್ತು. ಇನ್ನೂ ಅಲ್ಲಿಲ್ಲ. ಏನೋ ಒಂದು ವರ್ಷದವ?
ಹಾಂ, ಒಂದು ವರ್ಷ.
ನಿಮ್ಮ ಫೋನ್ ನಂಬರ್ ಹೇಳಿ.
Nine seven three nine five nine two zero six one.
ಹಾಂ ಹಾಂ ಹಾಂ.